ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ.
ಇದೊಂದು ಟ್ರ್ಯಾಕ್ಟರ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ರೀ.
ಯಾವುದಿದು?
ಮ್ಯಾಸಿ ರೀ.
Massey Ferguson?
ಹಾಂ, Massey Ferguson.
ಮಾಡಲ್ ಎಷ್ಟು ಗಾಡಿ?
2011 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸಿಂಗಲ್ ಐತ್ರಿ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಎಲ್ಲ ಕ್ಲಿಯರ್ ಐತ್ರಿ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನಿಲ್ಲ ರೀ.
ಲೋನ್ ಏನಿಲ್ಲ?
ಏನಿಲ್ಲ.
ಎಷ್ಟು HP ಗಾಡಿ ಇದು?
50 HP ರೀ.
50 HP ಇದು?
ಹಾಂ ರೀ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾಂ, ಇಂಜಿನ್ ಒಂದೇ ಕೊಡುತ್ತಿರೋದು.
ಇಂಜಿನ್ ಒಂದೇ. ಗಂಟೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಇದು?
ಇದು ಕಡಿಮೆ ತಿನ್ನತ್ತೆ ರೀ, 2.5 ಲೀಟರ್ ಎಲ್ಲ ತಿನ್ನತ್ತೆ.
ಹೌದಾ? ರನ್ನಿಂಗ್ ಎಷ್ಟಾಗಿದೆ ನೋಡಿದ್ದೀರಾ ಗಾಡಿ?
ರನ್ನಿಂಗ್ ಒಂದು 2000 ಎಲ್ಲ ಆಗಿರ್ಬೋದು, 2000 ಅವರ್ಸ್.
2000 ಗಂಟೆಗಳು.
ಹಾಂ.
ಟೈರ್ಗಳನ್ನು?
ಟೈರ್ ಮುಂದಿನೂ ಕೇಸಿಂಗ್ ಟೈರ್ ಅದಾವ್ರಿ, ಹಿಂದಿನ ಸ್ವಲ್ಪ ಬಟನ್ ಆಗಿದೆ, ರಿಮೋಟ್ ಅದಾವ.
ಹ್ಞೂ. ಲೊಕೇಶನ್ ಎಲ್ಲೈತೆ ಗಾಡಿ?
ಗೋಕಾಕ್ ತಾಲೂಕು ರೀ.
ಗೋಕಾಕ್ ತಾಲೂಕು?
ಮೇಲ್ಮಟ್ಟಿ.
ನಿಲ್ಬಟ್ಟಿ ಹತ್ರ?
ಹಾಂ ರೀ.
ಎಷ್ಟು ಹೇಳ್ತೀರಾ ರೇಟ್ ಇದು?
ಎರಡು ಹೇಳ್ತೀರಿ ಸರ್, ಇಲ್ಲ ಹೆಚ್ಚು ಕಡಿಮೆ ಆಕೈತಿ.
2.5 ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಒಂದು ಎರಡು ಲೆಕ್ಕ ಎಲ್ಲ ಬಂದ್ರೆ ಕೊಡ್ತೀರಿ, ಒಂದು 92 ತನಕ.
1.90 ಕೊಡ್ತೀರಾ ಫೈನಲು?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್.
Thank you.